ನಮಸ್ತೆ. ಪ್ರಾರ್ಥನೆಗಳು ಜಪದ ಬಗ್ಗೆ ಹೇಳುತ್ತೇನೆ. ವಾರದಲ್ಲಿ ಏಳು ದಿನಗಳು ಏಳು ಗ್ರಹ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿದರೆ ನಮ್ಮ ಕಷ್ಟಗಳು ನಿವಾರಣೆಯಾಗುತ್ತದೆ. ಭಾನುವಾರ ಅಂದರೆ ರವಿವಾರ ಒಂದು ಮತ್ತು ನಾಲ್ಕು ಸಂಖ್ಯೆ ಬರುತ್ತದೆ. ಸೋಮವಾರಕ್ಕೆ ಎರಡು ಮತ್ತು ಏಳು, ಮಂಗಳವಾರಕ್ಕೆ ಒಂಬತ್ತು, ಬುಧವಾರಕ್ಕೆ ಐದು, ಗುರುವಾರಕ್ಕೆ ಮೂರು, ಶುಕ್ರವಾರಕ್ಕೆ ಆರು, ಶನಿವಾರಕ್ಕೆ ಎಂಟು ಸಂಖ್ಯೆಗಳು ಬರುತ್ತದೆ. ಒಂದನೇ ತಾರೀಕು ಹುಟ್ಟಿದವರು ಅಥವಾ ಹತ್ತನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತೆಂಟು ಡೇಟ್ನಲ್ಲಿ ಹುಟ್ಟಿರೋರು ರವಿವಾರ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಬೇಕು. ಅಥವಾ ಶಿವನ ಅಥವಾ ರಾಮನ ದೇವಸ್ಥಾನಕ್ಕೆ ಹೋಗಬಹುದು, ಮಂತ್ರ ಜಪ ಮಾಡಬಹುದು. ಶಿವನಿಗೆ ಜೇನುತುಪ್ಪ ಹಾಲಿನ ಅಭಿಷೇಕ ಮಾಡಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಗೋ ಅಂದರೆ ಹಸುವಿಗೆ ಪೂಜೆ ಮಾಡಿ ಅಕ್ಕಿ, ಬಾಳೆಹಣ್ಣು, ಕಡಲೆಕಾಳು ನೆನೆಸಿದ್ದು ಗೋಧಿ, ಬೆಲ್ಲ ತಿನ್ನಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಅಥವಾ ಓಂ ಲಂ ಆದಿತ್ಯಾಯ ತೇಜೋದೇಹಿ ಓಂ ನಮಃ, ಓಂ ನಮಃ ಶಿವಾಯ, ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್ ಈ ಮಂತ್ರಗಳನ್ನು ನೂರ ಎಂಟು ಸಲ ಸಂಡೇ ರವಿವಾರ ಜಪ ಮಾಡಿದರೆ ತುಂಬ ಒಳ್ಳೆಯದು. ಎರಡನೇ ಸಂಖ್ಯೆ ಅಂದರೆ ಎರಡನೇ ತಾರೀಕು ಹುಟ್ಟಿದವರು ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂದು, ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕು ಹುಟ್ಟಿದವರು ಸೋಮವಾರ ಸೂರ್ಯ ಮತ್ತು ಚಂದ್ರನ ಜಪ ಮಾಡಿ ಪೂಜೆ ಮಾಡಿದರೆ ಒಳ್ಳೆಯದು. ಅಥವಾ ಲಲಿತಾ ಸಹಸ್ರನಾಮ ಜಪ ಪೂಜೆ ಅಥವಾ ದೇವಿ ದೇವಸ್ಥಾನಕ್ಕೆ ಹೋಗುವುದು. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಪೂಜೆ ಮಾಡಿಸಿ. ಆ ಮಂತ್ರ ಮಾಡೋದಾದರೆ ಓಂ ಹರ ಹರ ಮಹಾದೇವ್, ಓಂ ಸೋಂ ಸೋಮಾಯ ನಮಃ ಈ ಮಂತ್ರಗಳನ್ನು ಜಪ ನೂರ ಎಂಟು ಸಲ ಸೋಮವಾರ ಮಾಡಿ. ಹುಣ್ಣಿಮೆ ದಿನ ಚಂದ್ರನಿಗೆ ಹಾಲು ಮತ್ತು ನೀರನ್ನು ಚಂದ್ರನ ನೋಡ್ತಾ ಅರ್ಪಿಸಿ ಕೆಳಗೆ ಗಿಡಕ್ಕೆ ಕೆಳಗೆ ಹಾಕಿ. ಇದರಿಂದ ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತದೆ.